ಸರ್ಕಾರ ಸಹಕಾರ ನಿಮ್ದ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ. ಯಾವ ಸಂಘ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ. ಯಾವ ಸಂಘಕ್ಕೆ?
ಆಯ್ತು, ಬೆಂಚ್ ಇರಲಿ ನಂದು.
ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಾ ತೋರಿಸಿ. ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಾ? ಹಣ ಕೊಟ್ಟಿದ್ದೀರಾ? ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ.
ಓಕೆ ಬಾಲಕೃಷ್ಣ.
ಇದು ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗ್ ಮಾಡೋ ಬದಲು ಕ್ಲೋಸ್ ಮಾಡ್ಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀನಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರ್ದ್ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಸ್ತಕದಲ್ಲಿ ಬರೆದ್ಬಿಟ್ಟು ಶೇರ್ಧನ, ಡಿಪಾಸಿಟ್ ಹಣ, ಸಾಲ ಕೊಡ್ತಾರೆ, ಅದು ಅಭಿವೃದ್ಧಿ ಆಗ್ತಾರೆ ಅವರು.
ಅಲ್ಲ ಅಲ್ಲ ಅಲ್ಲ.
ಇದ್ರ ಮೇಲೆ ಹಾಕ್ಸ್ಕೋಬೇಕು ಕಣ್ಣು ನಿಮ್ಗೆ. ಯಾಕೆ ಕಣ್ಣು? ಸ್ವಾಯತ್ತದ ಸಂಸ್ಥೆಗಳು, ಸ್ವಾತಂತ್ರ್ಯ ಸಂಸ್ಥೆಗಳು ಹಿಂದಿನ ಕಾಲದಿಂದ, ಪುರಾತನ ಕಾಲದಿಂದ ಬಂದ್ ಸ್ವಾಮಿ, ನೀವು ಒಂದು ವರ್ಷ ಆಗಲಿ ಮೆಂಬರ್ ಆಗಿ ಅನುಭವ ಆಗಲಿ, ಆಮೇಲೆ ಚುನಾವಣೆ ಭಾಗವಹಿಸಿ ಅಂದ್ರೆ ನೀವು ತೆಗೆದು ಈ ತಿಂಗಳು ಸೊಸೈಟಿ ರಿಜಿಸ್ಟರ್ ಮಾಡ್ತೀರಿ, ಅವನ್ನ ವೋಟಿಂಗ್ ರೈಟ್ ಕೊಡ್ತೀರಿ, ಅವನ ಅಧ್ಯಕ್ಷ ಆಗ್ಬೋದು, ಅವ್ನ ಕಂಟೆಸ್ಟ್ ಮಾಡ್ಬೋದು. ಸಹಕಾರ ಸಂಘಗಳು ಈಗಲೇ ಕುಂಠಿತ ಆಗಿದ್ದಾವೆ. ಈ ಉದಾರೀಕರಣ, ಜಾಗತೀಕರಣ ಜಾರಿ ಬಂದ್ಮೇಲೆ ಕಂಪನಿಗಳು ಬಂದ್ಬಿಟ್ಟು ಯಾವ್ಯಾವ ಸೊಸೈಟಿಲಿ ಪಡಿತಾರೆ ಅವರೇ ನಿಂತ ಇದ್ರು, ಉಪಕರಣ ಅವರೇ ನಿಂತಿದ್ರು. TAPCMSಗಳು ಅರ್ಧ ಮುಳುಗೋಗವೆ. PLD bank Shadakshari ಇಲ್ಲೇ ಅವರೇ, ಅಲ್ಲಿ BS Vishwanath ಇದ್ರು. ನಬಾರ್ಡಿಂದ ತೋಟಗಾರಿಕೆ ಆಗಿರೋದು ಅದರಿಂದ, ತೆಂಗು ತೋಟಗಾರಿಕೆ ಇವತ್ತು ರೈತ ಉಳಿದಿರೋದು ಅದರಿಂದ. ಇಂಥ ಒಂದು ಸ್ಥಿತಿಲಿರ್ತಕ್ಕಂಥ ಸಂಸ್ಥೆನ ಬೆಳೆಸೋದ್ ಬಿಟ್ಟು ಪೂರಕವಾಗಿರ್ಬೇಕೇ ಹೊರತು ಸರ್ಕಾರ ಯಾವತ್ತೂ ಕೂಡ ಕೆಲವೊಂದು ಮಾಡಿದ್ರೆ ನಾನು ಸ್ವಾಗತ ಮಾಡ್ತೀನಿ, ಕೆಲವರು ಮೆಂಬರೇ ಮಾಡ್ಕೊಳ್ಳಿಲ್ಲ, ಯೂನಿಯನ್ಗಳು.